ತುಂಬಾ ಜನಕ್ಕೆ ನರಗಳ ಅನೇಕ ಸಮಸ್ಯೆಗಳು ವಯಸ್ಸಾದ್ಮೇಲೆ ಕಾಡುತ್ತೆ. ಅದೆಲ್ಲವನ್ನ ನಿವಾರಿಸುವಂತಹ ಶಕ್ತಿ ಈ ಒಂದು ನಾಲಿಗೆಗೆ ನೀವು ಮಾಡೋ ಎಕ್ಸಸೈಸ್ ಇಂದ ನಿಮ್ಗೆ ಸಿಗುತ್ತೆ ಅಂತ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ನಾಲಿಗೆಗೆ ಎಕ್ಸಸೈಸ್ ಅನ್ನ ಮಾಡ್ಬೇಕಾ? ಖಂಡಿತವಾಗ್ಲೂ ಮಾಡ್ಬೇಕು. ಯಾವ ರೀತಿ ಮಾಡೋದು, ಮಾಡಿದ್ರೆ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ನಾಲಿಗೆಗೆ ಎಕ್ಸಸೈಸ್ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಮಾಡ್ಬೇಕು, ಪ್ರತಿಯೊಬ್ರು ಮಾಡ್ಬೇಕು, ಪ್ರತಿಯೊಬ್ಬರಿಗೂ ಇದರಿಂದ ಪ್ರಯೋಜನ ಸಿಗುತ್ತೆ. ನಾಲಿಗೆಗೆ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಮರೆಗುಳಿತನ ನಿವಾರಣೆ ಆಗತ್ತೆ, ಚಿಕ್ಕ ಮಕ್ಕಳು ಅಭ್ಯಾಸ ಮಾಡೋದ್ರಿಂದ ಚುರುಕುತನ ಹೆಚ್ಚಾಗತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗತ್ತೆ, ವಯಸ್ಸಾಗ್ತಿದ್ದಂತೆ ಬರುವಂತಹ ಅನೇಕ ಸಮಸ್ಯೆಗಳನ್ನ ಇದು ನಿವಾರಣೆ ಮಾಡತ್ತೆ. ವಯಸ್ಸಾದ್ಮೇಲೆ ಸಾಮಾನ್ಯವಾಗಿ ಮರೆಗುಳಿತನ ಮರ್ತ್ ಬಿಡ್ತಾರೆ, ಹೆಸರುಗಳನ್ನೇ ಮರ್ತ್ ಬಿಟ್ಟಿರ್ತಾರೆ, ಏನೋ ಒಂದು ವಸ್ತು ಎಲ್ಲೋ ಇಟ್ಟಿರ್ತಾರೆ, ಅದನ್ನೇ ಮರ್ತ್ ಬಿಟ್ಟಿರ್ತಾರೆ. ಈ ಸಮಸ್ಯೆ ಎಲ್ಲ ನಿವಾರಣೆ ಆಗತ್ತೆ. ಜೊತೆಗೆ ವಯಸ್ಸಾದ್ಮೇಲೆ ಬರುವಂತಹ ದೃಷ್ಟಿಯ ಸಮಸ್ಯೆಗಳು, ತಲೆ ಸುತ್ತೋದು, ಸುಸ್ತಾಗುವಂಥದ್ದು, ಪದೇ ಪದೇ ಶೀತ, ನೆಗಡಿ, ಜ್ವರ ಬರುವಂಥದ್ದು, ಇದೆಲ್ಲವನ್ನ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ವಯಸ್ಸಾದ್ಮೇಲೆ ಬರುವಂತಹ ಅನೇಕ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾವು ನಾಲಿಗೆಗೆ ವ್ಯಾಯಾಮವನ್ನ ಮಾಡ್ಲೇಬೇಕು. ನಿಮಗ್ ಗೊತ್ತಿರ್ಬೋದು, ವಯಸ್ಸಾದ್ಮೇಲೆ ನಾಲಿಗೆಯನ್ನ ಕಚ್ಕೊಳ್ಳೋದು ಜಾಸ್ತಿ. ಆ ನಾಲಿಗೆ ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಮಂದ ಆಗ್ತಾ ಹೋಗ್ತಿರುತ್ತೆ, ಗಟ್ಟಿ ಆಗ್ತಾ ಹೋಗ್ತಿರತ್ತೆ. ಸೊ ಅವಾಗ ಏನ್ ಮಾಡ್ತಾರೆ, ನಾಲಿಗೆಗೆ ಅಷ್ಟೊಂದು ಸ್ಟ್ರೆಂತ್ ಇರೋದಿಲ್ಲ. ಅವಾಗ ನಾಲಿಗೆನ ಕಚ್ಕೊಂಡ್ಬಿಡ್ತಾರೆ, ಅಥವಾ ಗೊರಕೆ ಸಮಸ್ಯೆ ಜಾಸ್ತಿ ಆಗ್ತಿರತ್ತೆ, ಅಥವಾ ಉಸಿರಾಟದ ಸಮಸ್ಯೆ ಜಾಸ್ತಿ ಆಗ್ತಿರತ್ತೆ, ಸ್ಲೀಪ್ ಅಪ್ನಿಯಾ ಅಂತಹ ಸಮಸ್ಯೆಗಳು ಬರ್ತಾ ಇರತ್ತೆ. ಇದ್ಯಾವುದು ಬರಬಾರ್ದು ಅಂತಂದ್ರೆ, ಆರೋಗ್ಯವಾಗಿರ್ಬೇಕು ಅಂದ್ರೆ ನಾಲಿಗೆಗೆ ಎಕ್ಸಸೈಸ್ ಮಾಡೋದು ಕೂಡ ಬಹಳ ಬಹಳ ಮುಖ್ಯ ಅಂತಾನೆ ಹೇಳ್ಬೋದು. ಜೊತೆಗೆ ನಾಲಿಗೆಗೆ ಎಕ್ಸಸೈಸ್ ಮಾಡೋದ್ರಿಂದ ಜೀರ್ಣಕ್ರಿಯೆ ವೃದ್ಧಿ ಆಗತ್ತೆ. ಎಲ್ರೂ ಮಾಡ್ಬೋದು, ವಯಸ್ಸಾದವ್ರು ಮಾತ್ರ ಮಾಡ್ಬೇಕು ಅಂತ ಇಲ್ಲ. ಪ್ರತಿನಿತ್ಯ ನಾವು ಯಾವಾಗ್ಲೂ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ವಯಸ್ಸಾದ್ಮೇಲೆ ಬರುವಂತಹ ಅನೇಕ ಸಮಸ್ಯೆಗಳನ್ನ ನಾವು ತಡೆಗಟ್ಕೊಳ್ಬಹುದು, ಆರೋಗ್ಯವಾಗಿ ನಾವು ಇರಬಹುದು. ಆಗ್ಲೇ ಹೇಳ್ದಾಗೆ ಜೀರ್ಣಕ್ರಿಯೆ ಕೂಡ ವೃದ್ಧಿ ಆಗತ್ತೆ, ಡೈಜೆಷನ್ನೇ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಪದೇ ಪದೇ ಉಳಿತೆಗೆ ಬರುತ್ತೆ, ಆಸಿಡ್ ರಿಫ್ಲೆಕ್ಸ್ ನಂತಹ ಸಮಸ್ಯೆ ಇದೆ ಅನ್ನೋರು ಕೂಡ ನಾಲಿಗೆಗೆ ವ್ಯಾಯಾಮವನ್ನ ಮಾಡ್ಬೇಕು. ಹಾಗಿದ್ರೆ ಈ ಎಕ್ಸಸೈಸ್ಗಳನ್ನ ಮಾಡೋದು ಹೇಗೆ? ತುಂಬಾ ಸುಲಭ. ಸುಮಾರು ವಿಡಿಯೋದಲ್ಲಿ ಬೇರೆ ಬೇರೆ ಸಮಸ್ಯೆಗಳಿಗೆಲ್ಲ ನಾನು ತಿಳಿಸಿದ್ದೀನಿ. ಆರಾಮಾಗಿ ಕೂತ್ಕೊಳ್ಳಿ ಅಥವಾ ನಿಂತ್ಕೊಂಡು ಕೂಡ ಮಾಡಬಹುದು. ಆರಾಮಾಗಿ ಕೂತ್ಕೊಂಡೇ ಮಾಡಿ, ಆ ಖಾಲಿ ಹೊಟ್ಟೆಯಲ್ಲಿ ಮಾಡಿ, ಅಥವಾ ಮಲಗೋದಕ್ಕಿಂತ ಮುಂಚೆ ಮಾಡ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು. ಯಾವ ಟೈಮ್ ಅನುಕೂಲ ನೋಡ್ಕೊಂಡು ಮಾಡಿ. ನಿಮ್ಮ ನಾಲಿಗೆನ ಈ ಕಡೆ ಈ ಕಡೆ ಟಚ್ ಮಾಡ್ಬೇಕು, ಹೀಗೆ ಹೀಗೆ ಮಾಡ್ಬೇಕು ನೋಡಿ. ಹತ್ತು ಬಾರಿ ಮಾಡ್ಬೇಕು. ನಂತರ ನಾಲಿಗೆಯನ್ನ ರೊಟೇಟ್ ಮಾಡ್ಬೇಕು, ಕ್ಲಾಕ್ ವೈಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ರೊಟೇಟ್ ಮಾಡ್ಬೇಕು. ಹೀಗೆ ರಿವರ್ಸ್. ತುಂಬಾ ಸ್ಪೀಡಾಗಿ ಮಾಡೋದಕ್ಕೆ ಹೋಗ್ಬೇಡಿ, ನಿಧಾನವಾಗಿ ಆರಾಮ್ಸೆ ಮಾಡಿ.
ಹೀಗೆ ಹತ್ತು ಬಾರಿ, ಈ ಸೈಡ್ ಹತ್ತು ಬಾರಿ ಮತ್ತೆ ಉಲ್ಟಾ ಹತ್ತು ಬಾರಿ, ಎಲ್ಲವನ್ನ ಹತ್ತತ್ತು ಕೌಂಟ್ ಮಾಡ್ಕೊಂಡು ಮಾಡಿ. ನಂತರ ನಾಲಿಗೆ ಹೀಗಿರುತ್ತೆ ಅಲ್ಲ, ಹೀಗೆ ಫೋಲ್ಡ್ ಮಾಡಿ ವಾಪಸ್ ಬರ್ಬೇಕು, ಹೀಗೆ ಮಾಡ್ಬೇಕು, ಜಸ್ಟ್ ಹೀಗೆ. ನಂತರ ನಾಲಿಗೆಯಿಂದ ಸೌಂಡ್ ಮಾಡ್ಬೇಕು ಹೀಗೆ. ಎಲ್ಲಾನು ಹತ್ತತ್ತು ಬಾರಿ ಮಾಡಿ. ತುಂಬಾ ಸ್ಪೀಡಾಗಿ ಮಾಡಬೇಡಿ, ನಿಧಾನವಾಗಿ ಮಾಡ್ಕೊಳ್ತಾ ಹೋಗಿ. ನಂತರ ಎಷ್ಟು ಸಾಧ್ಯನೋ ಅಷ್ಟು ನಾಲ್ಗೆನ ಹೊರಗಡೆ ಹಾಕ್ಬೇಕು. ನಂತರ ನಾಲಿಗೆಯನ್ನ ಮೇಲಕ್ಕೆ ಮೂಗುನ ಟಚ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ನಂತರ ತಲೆಯನ್ನ ಮೇಲೆ ಎತ್ತಬೇಕು, ನಾಲಿಗೆಯನ್ನ ಮೇಲೆ ಚಾಚಬೇಕು. ನಂತರ ಕೆಳಗಡೆ ಬಗ್ಬೇಕು, ಅವಾಗ್ಲೂ ಕೂಡ ಹಾಗೆ ಮಾಡ್ಬೇಕು ನೋಡಿ. ಈ ರೀತಿ ಈ ನಾಲಿಗೆ ಎಕ್ಸಸೈಸ್ ಮಾಡೋದ್ರಿಂದ ಡಬಲ್ ಚಿನ್ ಕೂಡ ನಿವಾರಣೆ ಆಗುತ್ತೆ. ಯಾರಿಗೆ ಡಬಲ್ ಚಿನ್ ಇರುತ್ತೆ ಅವರಿಗೂ ಕೂಡ ತುಂಬಾನೇ ಪ್ರಯೋಜನಕಾರಿ. ಇಷ್ಟು ಮಾಡಿದ್ರೆ ಸಾಕು. ಇದನ್ನ ಮಾಡೋದಕ್ಕೆ ನಿಮ್ಗೊಂದು ಎರಡು ನಿಮಿಷ ಕೂಡ ಬೇಕಾಗೋದಿಲ್ಲ. ನಾಲಿಗೆಗೆ ಎಕ್ಸಸೈಸ್ ಮಾಡೋದ್ರಿಂದ ಮುಖ್ಯವಾಗಿ ನಾಲಿಗೆ ಸ್ಟ್ರೆಂಥನ್ ಆಗುತ್ತೆ, ಅದರಿಂದ ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ, ಬ್ರೈನಿಗೆ ಒಳ್ಳೇದು, ನರಮಂಡಲಕ್ಕೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಆ ತುಂಬಾ ಜನಕ್ಕೆ ನರಗಳ ಅನೇಕ ಸಮಸ್ಯೆಗಳು ವಯಸ್ಸಾದ್ಮೇಲೆ ಕಾಡುತ್ತೆ. ಅದೆಲ್ಲವನ್ನ ನಿವಾರಿಸುವಂತಹ ಶಕ್ತಿ ಈ ಒಂದು ನಾಲಿಗೆಗೆ ನೀವು ಮಾಡೋ ಎಕ್ಸಸೈಸ್ ಇಂದ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಟ್ರೈ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ವಯಸ್ಸಾಗ್ತಿದೆ ಅಂತಂದ್ರೆ ಈಗ್ಲಿಂದನೇ ಈ ಒಂದು ಎಕ್ಸಸೈಸ್ಗಳನ್ನ ಮಾಡೋದಕ್ಕೆ ಶುರು ಮಾಡಿ, ಖಂಡಿತ ಒಳ್ಳೆ ಪ್ರಯೋಜನ ಸಿಗುತ್ತೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.